ಜರ್ಮನಿಯ ಬ್ಲ್ಯಾಕ್ ಫಾರೆಸ್ಟ್ಗೆ ಬಂದಿದ್ದೀವಿ. ಹಳೇ ಕಾಲದ ಸ್ಟೀಮ್ ಇಂಜಿನ್ ಅಂತೆ. Here comes our Indian flag. ಅಲ್ಲಿ ಎರಡು ಪೀಸ್ ಕೇಕೆ ಒರಿಜಿನಲ್ ತಿನ್ನಬೇಕು ಅಂತ ಅಂದ್ಬಿಟ್ಟು 1000 ರೂಪಾಯಿ ಕೊಟ್ಟಿರೋದು. ಹೆಂಗೋ ಕಷ್ಟಪಟ್ಕೊಂಡು ಅಷ್ಟು ದೂರ ಹತ್ತಿದ್ದೆ, ವಿಡಿಯೋಗೋಸ್ಕರ ತಿರ್ಗಾ ಹತ್ತಂಗಾಯ್ತು. Hello hello hello. So ನಾವು ಇವಾಗ ಜರ್ಮನಿಯ ಬ್ಲ್ಯಾಕ್ ಫಾರೆಸ್ಟಿಗೆ ಬಂದಿದ್ದೀವಿ. ಇವಾಗ ತಾನೇ ಜಸ್ಟ್ ಟ್ರೈನ್ ಇಳ್ಕೊಂಡು ಕಾಣಿಸ್ತಾ ಇದೆ. ಈ ಊರ ಹೆಸರು ಬಂದ್ಬಿಟ್ಟು ಟ್ರೈಬರ್ಗ್ ಅಲ್ಲ, ಇವ್ರು ಇದನ್ನು ಹೆಂಗೆ ಪ್ರೊನೌನ್ಸ್ ಮಾಡ್ತಾರೆ ಅಂದರೆ ಟ್ರೀಬರ್ಗ್, ಟ್ರೀಬರ್ಗ್, ಟ್ರೀಬರ್ಗಲ್ಲಿ ಇಳ್ಕೊಂಡು ಈಗ ನಾವು Black Forest ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನೇನೆಲ್ಲ ಮಾಡ್ತೀವಿ, ಹೆಂಗೆ ಏನೇನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀವಿ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ಇದು ಸ್ಟುಟ್ಗಾರ್ಡ್ದು ಹಳೇ ಕಾಲದ ಸ್ಟೀಮ್ ಇಂಜಿನ್ ಅಂತೆ ಟ್ರೈನ್ದು. ನೋಡಿ, ಈ ಥರ ಇದೆ ಇದು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಪಾಚಿ ಕಟ್ಟಿರೋ ನೀರು ಹರಿತಾ ಇದೆ. ಹಂಗಂದ್ರೆ ಇಲ್ಲೇ ಎಲ್ಲೋ ಸದ್ಯದಲ್ಲೇ ವಾಟರ್ ಫಾಲ್ಸ್ ಇದೆ ಹತ್ರದಲ್ಲಿ ಅಂತ. ಸಾರಿ, Black Forest ಇರೋದು ಜರ್ಮನಿಯ ಸದರ್ನ್ ಪಾರ್ಟಲ್ಲಿ. ಯಾವ ಸ್ಟೇಟಲ್ಲಿ ಅಂತಂದೇಳಂದರೆ ಬ್ಯಾಡನ್ ವುಟೆನ್ಬರ್ಗ್ ಅನ್ನೋ ಸ್ಟೇಟಲ್ಲಿ ಜರ್ಮನಿಯ ಈ Black Forest ಇರೋದು. Black Forest pastry ಎಲ್ಲ ತಿಂದಿರ್ತೀರ ಅಲ್ವಾ? ಸೊ ಇವಾಗ ಒರಿಜಿನಲ್ Black Forest ಹೆಂಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ರೂಟ್ನ ಕೂಡ ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಪ್ರತಿ ಕಂಟ್ರಿ ಫ್ಲ್ಯಾಗ್ನು ಹೆಂಗೆ ಹಾಕಿದ್ದಾರೆ. And here comes our Indian flag. Cuckoo clock ಬಗ್ಗೆ ಎಲ್ಲ ನಿಮಗೆಲ್ಲ ಗೊತ್ತೇ ಇರುತ್ತೆ. ಅದೇ ಕರೆಕ್ಟಾಗಿ 12 ಗಂಟೆಗೆ ಬರ್ಡ್ಸ್ ಎಲ್ಲ ಆಚೆ ಬಂದು ಚುಂ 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 ಅಂತ ಸೌಂಡ್ ಮಾಡುತ್ತಲ್ಲ, ಆ ಥರದ್ದು. ಆ ಒಂದು ಕ್ಲಾಕ್ ಒರಿಜಿನೇಟ್ ಆಗಿದ್ದು ಇಲ್ಲಿಂದಾನಂತೆ. ಅದಕ್ಕೋಸ್ಕರ ಇಲ್ಲೆಲ್ಲ ಈ ಥರ ಬರ್ಡ್ಸ್ ಹಾಗೆ ಈ ಥರ ಕ್ಲಾಕ್ಗಳನ್ನೆಲ್ಲ ಮಾರ್ತಾ ಇದ್ದಾರೆ. ಬ್ಯಾಡನ್ ವುಟೆನ್ಬರ್ಗ್ ಏನಿದೆ, ಇದು ಜರ್ಮನಿಯ ಸೆಕೆಂಡ್ ಕಾಸ್ಟ್ಲಿಯೆಸ್ಟ್ ಸ್ಟೇಟ್ ಇದು. ಫಸ್ಟು ಕಾಸ್ಟ್ಲಿಯೆಸ್ಟ್ ಸ್ಟೇಟ್ ಬಂದುಬಿಟ್ಟು, ಸ್ಟೇಟ್ ವೈಸ್ ಹೇಳ್ತಾ ಇರೋದು, ಬೆವೇರಿಯಾ. ಅದಾದಮೇಲೆ ಈ ಸ್ಟೇಟೇ ಬ್ಯಾಡನ್ ವುಟೆನ್ಬರ್ಗೆ ತುಂಬ ಕಾಸ್ಟ್ಲಿಯೆಸ್ಟ್ ಸ್ಟೇಟ್ ಅಂತೆ.
ಸೊ ಈ ಫಾಲ್ಸ್ಗೆ ಬಂದುಬಿಟ್ಟು ಇಲ್ಲಿ ಆ್ಯಕ್ಚುಲಿ ಇವ್ರು ಟಿಕೆಟ್ ಪ್ರೈಸ್ನ ಚಾರ್ಜ್ ಮಾಡ್ತಾರೆ. ಒಬ್ಬೊಬ್ಬರಿಗೆ 8 ಯೂರೋಸ್ ಚಾರ್ಜ್ ಮಾಡ್ತಾರೆ. ಬಟ್ ಒಂದು ವೇಳೆ ನಮ್ಮದು ಸ್ಟೂಡೆಂಟ್ ID card ಇದ್ದರೆ ಜಾಸ್ತಿ ಎಲ್ಲ ಏನು ಡಿಸ್ಕೌಂಟ್ ಆಗಲ್ಲ, ಜಸ್ಟ್ ಅರ್ಧ ಸೆಂಟ್ ಮಾತ್ರನೇ, ಒಂದು 50 ಸೆಂಟ್ಸ್ ಮಾತ್ರ ಡಿಸ್ಕೌಂಟ್ ಅಷ್ಟೇ. 7.5 ಸೆಂಟ್, 7.5 ಯೂರೋ ಆಗುತ್ತೆ ಒಬ್ಬೊಬ್ಬರಿಗೆ in case student ID card ಇದ್ದರೆ. ಇಲ್ಲ ಅಂದರೆ 8 ಯೂರೋಸ್ ಅಂತೆ ಫಾಲ್ಸ್ಗೆ. ನೋಡೋಣ ಹಂಗಂದ್ರೆ ಫಾಲ್ಸ್ ಹೆಂಗಿರುತ್ತೆ ಅಂತ. ನೋಡಿ, ಈ ಥರ ಇದೆಯಂತೆ. ಇಮೇಜಲ್ಲಿ ಹಿಂಗೆ ಕಾಣಿಸ್ತಾ ಇದೆ, ಒರಿಜಿನಲ್ ಆಗಿ ಹೆಂಗಿದೆ ನೋಡುವ. ಈಗ ಇಲ್ಲಿಂದ ವಾಟರ್ ಫಾಲ್ಸ್ ಕಾಣಕ್ಕೆ ಸ್ಟಾರ್ಟ್ ಆಗಿದೆ. ನಿಜ ಇಲ್ಲಿ ಹೆಂಗಿದೆ ಅಂದರೆ falls okay okay, actually falls ನಿಜ ಅಷ್ಟು ಚೆನ್ನಾಗಿಲ್ಲ. But look at the scenery, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಎಲ್ಲೋ ದೂರದಲ್ಲಿ ಪುಟ್ಟ ಪುಟ್ಟ ಮನೆಗಳು, ಈ ಥರ ಹಸಿರು ಗಿಡ ಸಖತ್ತಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾನಲ್ಲಿ ಇದು ಎಷ್ಟರ ಮಟ್ಟಿಗೆ ಕ್ಯಾಪ್ಚರ್ ಆಗ್ತಾ ಇದೆಯೋ ನಂಗೆ ಗೊತ್ತಿಲ್ಲ, ಬಟ್ this is amazing. ಇದು ಬಂದ್ಬಿಟ್ಟು ಸ್ಪ್ರೂಸ್ ಟ್ರೀ ಅಂತ. ಇದು ಎಲ್ಲಿ ಜಾಸ್ತಿ ಬೆಟ್ಟ ಮತ್ತು ಚಳಿ ಪ್ರದೇಶ ಇರುತ್ತೋ ಅಲ್ಲಿ ಮಾತ್ರ ಬೆಳೆಯೋಕ್ಕಂಥ ಮರ ಇದು. ಫಾಲ್ಸ್ ನೋಡಿದ್ದಾದಮೇಲೆ ನಾವು ಇಲ್ಲಿ ಈ ಕಡೆ ಟ್ರಯಲ್ಗೆ ಅಂತ ಬಂದಿರೋದು. ಸೊ ಈ ಸುತ್ತಮುತ್ತ ಪ್ರದೇಶಗಳನ್ನೆಲ್ಲ ಅದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂದ್ಬಿಟ್ಟು ಈ ಒಂದು ಟ್ರಯಲಲ್ಲಿ ನಡ್ಕೊಂಡು ಬರ್ತಾ ಇದ್ದೀವಿ. Trail. So ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಫಾರೆಸ್ಟ್ದು ಪುಟಾಣಿದು ಲೇಕ್. ಇಲ್ಲೆಲ್ಲ ಬಿಸಿಲಿಗೆ ಯಾವ ನೀರು ಫ್ರೆಶ್ಶಾಗಿ ಕಾಣೋದೇ ಇಲ್ಲ, ಎಲ್ಲ ಈ ಥರ ಪಾಚಿ ಕಟ್ಬಿಡುತ್ತೆ. So this is how it is. ಈಗ ಇಲ್ಲಿ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಒಂಥರ ಎಳೆ ಬಿಸಿಲು, ಈ ಎಳೆ ಬಿಸಿಲಿಗೆ ಇದೆಲ್ಲ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ.
ಸೊ ಜಿಪ್ಲೈನ್ ಆಡ್ಬೋದಂತೆ. Let's try. ಹಿಂಗೆ.
ಬ್ಲ್ಯಾಕ್ ಫಾರೆಸ್ಟಿಗೆ ಅಂತ ಬಂದಮೇಲೆ Black Forest ಪೇಸ್ಟ್ರಿನ ಟ್ರೈ ಮಾಡಲಿಲ್ಲ ಅಂದರೆ ಹೆಂಗೆ?
ಒಳಗಡೆ ಮಾಡ್ಕೋತಾರೆ.
ಬನ್ನಿ, ಟ್ರೈ ಮಾಡುವ.
ಸೊ ಇವಾಗ ಒರಿಜಿನಲಿ ಬ್ಲ್ಯಾಕ್ ಫಾರೆಸ್ಟಲ್ಲಿ ಬ್ಲ್ಯಾಕ್ ಫಾರೆಸ್ಟ್ ಪೇಸ್ಟ್ರಿನ ಟೇಸ್ಟ್ ಮಾಡ್ತಾ ಇದ್ದೀನಿ. ಹೆಂಗಿದೆ ಅಂತ ನೋಡೋಣ, ಓಪನ್ ಮಾಡೋಣ. Okay, original Black Forest pastry ಹಿಂಗಿದೆ. ಇದು ಆ್ಯಕ್ಚುಲಿ ಮಾಡೋದು ಹೆಂಗೆ ಅಂತಂದೇಳಂದರೆ, ಚಾಕ್ಲೇಟು, ಆಮೇಲೆ ಕ್ರೀಮ್, ಚೆರ್ರೀಸ್ ಆ್ಯಂಡ್ ರಮ್ ಇದನ್ನೆಲ್ಲ ಹಾಕಿಬಿಟ್ಟು ಈ ಒಂದು ಬ್ಲ್ಯಾಕ್ ಫಾರೆಸ್ಟ್ ಪೇಸ್ಟ್ರಿನ ಮಾಡ್ತಕ್ಕಂಥದ್ದು. ಒರಿಜಿನಲಿ ಈ ಥರ ಮಾಡೋದು. ಲೈಕ್ ನಮ್ಮ ಊರುಗಳಲ್ಲೆಲ್ಲ ಸಿಗೋದು ಅದು ಒರಿಜಿನಲ್ ಅಲ್ಲ. ಅದೇ ಬೇರೆ ಥರ ಟೇಸ್ಟ್ ಕೊಡುತ್ತೆ, ಇದೇ ಬೇರೆ ಥರ ಟೇಸ್ಟ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಟೇಸ್ಟ್ ಮಾಡಿಬಿಟ್ಟು ನೋಡೋಣ ಹೆಂಗಿದೆ. ಅದು ಎಲ್ಲ ಓಕೆ. ಆಲ್ಕೋಹಾಲ್ ಹಾಕಿರೋದ್ರಿಂದ, ಅಂದರೆ ರಮ್ ಮಿಕ್ಸ್ ಆಗಿರೋದ್ರಿಂದ ಈ ಗಂಟ್ಲೆಲ್ಲ ಸ್ವಲ್ಪ ಉರ್ದಂಗೆ ಆಗ್ತಾಯಿದೆ. I don't recommend this, please. ನಮ್ಮೂರುಗಳಲ್ಲಿ ಸಿಗೋ ಬ್ಲ್ಯಾಕ್ ಫಾರೆಸ್ಟೇ ನಿಜ ಚೆನ್ನಾಗಿದೆ. ದಯವಿಟ್ಟು ಯಾರು ಒರಿಜಿನಲ್ ಟೇಸ್ಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಬರಬೇಕು ಹೋಗಬೇಡಿ, ಸ್ವಲ್ಪನೂ ಚೆನ್ನಾಗಿಲ್ಲ. ತಿಂದಿದ್ದು ಒಂದೇ ಒಂದು ಪೀಸ್ ಆದರೂ ಕೂಡ ನನಗೆ ಇನ್ನೂವರೆಗೂ ಅದು ಒಂಥರ ಗಂಟ್ಲಲ್ಲಿ ಹಂಗೆ ಇದೆ. ಚೆನ್ನಾಗಿಲ್ಲ. ಹಾನೆಸ್ಟ್ ರಿವ್ಯೂ, ಚೆನ್ನಾಗಿಲ್ಲ. ಟೋಟಲಾಗಿ ಆ್ಯಕ್ಚುಲಿ ನಾವು ತೊಗೊಂಡಿದ್ದು ಎರಡು ಪೀಸು. ಎರಡು ಪೀಸ್ಗೆ ಅರೌಂಡ್ 9 ಯೂರೋಸ್ ಏನೋ ಕೊಟ್ಟಿದ್ದು. ಅಂದರೆ ಇಂಡಿಯನ್ ರುಪೀಸಲ್ಲಿ ಎರಡು ಪೀಸ್ ಕೇಕೆ ಒರಿಜಿನಲ್ ತಿನ್ನಬೇಕು ಅಂತ ಅಂದ್ಬಿಟ್ಟು 1000 ರೂಪಾಯಿ ಕೊಟ್ಟಿರೋದು. ಒಂದೇ ಒಂದು ಪೀಸ್ ಬಾಯಿಗಿಡೋ ಅಷ್ಟರಲ್ಲಿ ನಿಜ ಈ ಕಡೆಗೆ ಸ್ವೀಟು ಇಲ್ಲ, ಈ ಕಡೆಗೆ ಆ ಕೇಕ್ ಪೇಸ್ಟ್ರಿ ಅಂತ ಆ ಫ್ಲೇವರು ಇಲ್ಲ. I guess ತುಂಬ ಇವರು ಏನಂತಾರೆ, ಇಲ್ಲಿರೋರೆಲ್ಲ ಆಲ್ಕೋಹಾಲ್ ಎಲ್ಲ ತುಂಬ ತೊಗೊಳ್ತಾರಲ್ವ, ಹಂಗಾಗಿ ರಮ್ ಹೆವಿ ಹಾಕ್ಬಿಟ್ಟಿದ್ದಾರೆ. ಫಸ್ಟ್ ರಮ್ ಮಿಕ್ಸ್ ಆಗಿದೆ ಅಂದಾಗಲೇ ಗೊತ್ತಾಗಬೇಕಿತ್ತು. ಅದು ಹೆವಿ ರಮ್ ಮಿಕ್ಸ್ ಆಗಿರೋದ್ರಿಂದ ಬಾಯಿಗೆ ಇಡೋದಕ್ಕಾಗ್ತಾ ಇಲ್ಲ. ಸ್ವಲ್ಪ ಈಗ ಹಾಕೊಂಡಿದ್ದ ಕೂಡಲೇ ಗಂಟ್ಲೆಲ್ಲ ನಿಜ ಫುಲ್ ಉರಿಯೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು.
I don't recommend this, please no. Original Black Forest ನಿಜ ಚೆನ್ನಾಗಿಲ್ಲ. ಸೊ ಪೇಸ್ಟ್ರಿ ಆವಾಗಲೇ ನಾವು ತೊಗೊಂಡಿದ್ದು ಅದು ವಿತ್ ಆಲ್ಕೋಹಾಲ್ ಆಗಿತ್ತಲ್ವ, ಸೊ ವಿತೌಟ್ ಆಲ್ಕೋಹಾಲ್ ಕೂಡ ಪೇಸ್ಟ್ರಿ ಇತ್ತಂತೆ. ನಾವು ಆಮೇಲೆ ಆ್ಯಕ್ಚುಲಿ ಅಲ್ಲಿ ತಿನ್ನಬೇಕಾದ್ರೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆಮೇಲೆ ಒಬ್ಬ ಅಜ್ಜಿ ಬಂದುಬಿಟ್ಟು ಹೇಳಿದ್ದು, ನೀವು ಆ್ಯಕ್ಚುಲಿ ವಿತ್ ಆಲ್ಕೋಹಾಲ್ ತೊಗೊಂಡಿದ್ದೀರಾ, ವಿತೌಟ್ ಆಲ್ಕೋಹಾಲ್ ಕೂಡ ಆಪ್ಷನ್ ಇತ್ತು, ಅದನ್ನ ಟ್ರೈ ಮಾಡಬೇಕಿತ್ತು, ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಸೊ ನಾವು ಮತ್ತೆ ತೊಗೊಳ್ಳೋ ಧೈರ್ಯ ಮಾಡಲಿಲ್ಲ, because already ಸಿಕ್ಕಾಪಟ್ಟೆ ವೇಸ್ಟ್ ಆಗಿತ್ತು ಅಂತ ಅಂದ್ಬಿಟ್ಟು ನಾವು ತಿರ್ಗಾ ತೊಗೊಳಕ್ಕೆ ಹೋಗಲಿಲ್ಲ. ಇನ್ ಕೇಸ್ ನೀವೇನಾದರೂ ಬಂದು ಟ್ರೈ ಮಾಡಬೇಕು ಅಂದರೆ ಅಲ್ಲಿ ಹೋದಾಗ ಅವ್ರು ನಿಮಗೆ ಕೇಳಲ್ಲ that with ಬೇಕಾ ವಿತೌಟ್ ಬೇಕಾ ಅಂತ ಅಂದ್ಬಿಟ್ಟು. ನಿಮಗೆ ಇದು ಮುಂಚೆನೇ ಗೊತ್ತಿದ್ದರೆ ತುಂಬ ಒಳ್ಳೆಯದು. ಹೋಗಿ ಫಸ್ಟ್ ಕೇಳಬೇಕಾದ್ರೇ ವಿತೌಟ್ ಆಲ್ಕೋಹಾಲ್ ಇರೋಂಥ ಬ್ಲ್ಯಾಕ್ ಫಾರೆಸ್ಟೇ ಕೊಡಿ ಅಂತಂದೇಳಿ ಕೇಳಿ, ಆವಾಗ ಅದು ನಿಜ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಾವು ಮಾಡಿರೋ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ, ಫಸ್ಟೇ ಕ್ಲಿಯರಾಗಿ ಕೇಳಿಬಿಟ್ಟು ಇಸ್ಕೊಳ್ಳಿ. You'll have a great experience. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಎಷ್ಟು ಪೀಸ್ಫುಲ್ಲಾಗಿ ಅವ್ರ ಮಕ್ಕಳನ್ನ ಹಾಗೆ ನಾಯಿಗಳನ್ನೆಲ್ಲ ಕರ್ಕೊಂಡು ಬಂದು ಫುಲ್ ಪೀಸ್ಫುಲ್ಲಾಗಿ ವೀಕೆಂಡ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವಾಗ ಇಲ್ಲಿ ಆ್ಯಕ್ಚುಲಿ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಲಾಂಗ್ ವೀಕೆಂಡ್ ಆಗಿದೆ ಇವಾಗ. Thursday, Friday, Saturday and Sunday. ಇವತ್ತು ಫ್ರೈಡೇ. ಎಷ್ಟು ಇಲ್ಲಿ ಈವನ್ ಅಜ್ಜಿಂದಿರು ಕೂಡ ಒಬ್ಬೊಬ್ಬರೇ ಬರ್ತಾರೆ ಈ ಥರ ಎಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಅದೊಂದು ತುಂಬ ಖುಷಿ ಆಗುತ್ತೆ. ಯಾರ ಮೇಲೂ ಏನು ಡಿಪೆಂಡ್ ಆಗಬಾರ್ದು ನಾವು ಅನ್ನೋದು ಅವ್ರಿಗೆ ತುಂಬ ಇರುತ್ತೆ. ಹಾಗಾಗಿ ಅವರೇ ಇಂಡಿಪೆಂಡೆಂಟಾಗಿ ಈ ಥರ ಜಾಗಗಳಿಗೆಲ್ಲ ಬಂದುಬಿಟ್ಟು ಅವರೇ ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ಹಾಯಾಗಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು. ಇಲ್ಲಿ ನೋಡಿ, ಇಲ್ಲಿ ನಾಯಿ ಹೆಂಗೆ ನಾಯಿ ಎಲ್ಲ ಕರ್ಕೊಂಡು ಬಂದಿದ್ದಾರೆ. Full peaceful life. So ಹಾಂ, ಅದೇ ಯಾರ ಮೇಲೂ ಏನು ಡಿಪೆಂಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ವಯಸ್ಸಲ್ಲಿ ಕೂಡ ಅವರು, ಅದೇ ಆ ವಯಸ್ಸಲ್ಲಿ ಕೂಡ ಅವರು ಒಬ್ಬೊಬ್ಬರೇ ಬಂದು ಇದೆಲ್ಲದನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ. ಅವ್ರನ್ನ ನೋಡಿದಾಗ ಆ್ಯಕ್ಚುಲಿ ನಮಗೆಲ್ಲ ಒಂಥರ ಖುಷಿ ಆಗುತ್ತೆ. ಲೈಕ್ ನಾವು ಇವಾಗಲೇ ಎಷ್ಟು ಅಬ್ಬಾ ಬೆನ್ನೋವು ಕಾಲು ನೋವು ಅಂತೆಲ್ಲ ಹೇಳ್ತಾ ಇರ್ತೀವಿ, ಅವರು ಅಂಥ ವಯಸ್ಸಲ್ಲಿ ಕೂಡ ಬಂದು ಇದೆಲ್ಲ ನೋಡಬೇಕು ಅಂತ ಅನ್ಕೋತಾರಲ್ಲ, ಅದನ್ನೆಲ್ಲ ನೋಡಿದಾಗ ನಿಜ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಎಸ್, ಇಲ್ಲಿಗೆ ಹಾಗೆ ನೀವು ಬರಬೇಕು ಅಂತ ಹೇಳೋದಾದ್ರೆ ಪ್ಲೀಸ್ ಸ್ವಲ್ಪ ದುಡ್ಡು ಕಾಸೆಲ್ಲ ನೀಟಾಗಿ ನೋಡ್ಕೊಂಡು ಬನ್ನಿ. ಯಾಕಂದರೆ ಇದು ನಾನು ಆಗಲೇ ಹೇಳ್ದಂಗೆ ಇದು ಸೆಕೆಂಡ್ ಹೈಯೆಸ್ಟ್ ಸ್ಟೇಟ್, ಕಾಸ್ಟ್ಲಿಯೆಸ್ಟ್ ಸ್ಟೇಟಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಇರೋದ್ರಿಂದ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇದೆ. ಫುಡ್ ಆಗಿರ್ಬೋದು ಅಥವಾ ಆ್ಯಂಡ್ ಟೂರಿಸ್ಟ್ ಪ್ಲೇಸ್ ಕೂಡ ಆಗಿರೋದ್ರಿಂದ ಆಬ್ವಿಯಸ್ಲಿ ಹೇಳೋದು ಬೇಡ, ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಅದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ.
ಆ್ಯಂಡ್ ಎಸ್, ಆ್ಯಂಡ್ ನಾನು ಇವತ್ತು ನಿಮಗೆ ತೋರಿಸಿರೋದು ಬಂದ್ಬಿಟ್ಟು ಈ ಒಂದು Black Forest ಆ್ಯಕ್ಚುಲ್ ಆಗಿ ಮೂರು ದೇಶಗಳ ಮಧ್ಯ ಶೇರ್ ಆಗೋಂಥದ್ದು, ಫ್ರಾನ್ಸು, ಸ್ವಿಟ್ಜರ್ಲ್ಯಾಂಡು ಆ್ಯಂಡ್ ಜರ್ಮನಿ. ಜರ್ಮನಿಗೆ ಮೇಜರ್ ಶೇರ್ ಹೋಗುತ್ತೆ. ಆ್ಯಂಡ್ ಇದರಲ್ಲಿ ನಾನು ನಿಮಗೆ ಇವತ್ತು ತೋರಿಸಿದ್ದು ಟ್ರೈಬರ್ಗ್ ಅನ್ನೋ ಊರಿಂದ ಈ ಒಂದು Black Forest ಹೇಗೆಲ್ಲ ಕಾಣುತ್ತೆ, ಅಂದರೆ ಟ್ರೈಬರ್ಗ್ ಪಾಯಿಂಟ್ ಆಫ್ ವ್ಯೂ ಇಂದ Black Forest ಹೇಗೆಲ್ಲ ಇದೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರಿಸೋ ಪ್ರಯತ್ನ ಮಾಡಿದ್ದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. So and S, Black Forest ಪೇಸ್ಟ್ರಿನ try ಮಾಡಬೇಕಾದ್ರೆ ಸ್ಪೆಸಿಫೈ ಮಾಡಿಬಿಟ್ಟು ವಿತೌಟ್ ಆಲ್ಕೋಹಾಲ್ ಅಂತ ಹೇಳಿಬಿಟ್ಟು ತೊಗೊಂಡು ಟೇಸ್ಟ್ ಮಾಡಿ, because ಅದಕ್ಕೋಸ್ಕರನೇ ನಾವು ಅಲ್ಲಿಂದಾಗಿ ಬಂದಿರ್ತೀವಿ ಅಲ್ವಾ? ಸೊ ಅದನ್ನ ಸ್ವಲ್ಪ ತಿಳ್ಕೊಂಡು ನೋಡಿ ಟ್ರೈ ಮಾಡಿ. ಅದು ಏನದು ವರ್ತ್ the pay ಅಂತ ಅನ್ನಿಸ್ಬೇಕು. ನಮಗಂತೂ ನಿಜ ವೇಸ್ಟ್ ಅಂತ ಆಯಿತು. ಬಟ್ ಬೇರೆ ನನ್ನ ಫ್ರೆಂಡ್ಸು ಅದನ್ನ ಟ್ರೈ ಮಾಡಿರೋರೆಲ್ಲ ಹೇಳ್ತಾ ಇದ್ರು that without ಆಲ್ಕೋಹಾಲ್ನ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಸೊ ನೀವೇನಾದರೂ ಬಂದರೆ ವಿತೌಟ್ ಆಲ್ಕೋಹಾಲ್ ಅಂತ ಸ್ಪೆಸಿಫೈ ಮಾಡಿಬಿಟ್ಟು Black Forest ಪೇಸ್ಟ್ರಿನ ಟ್ರೈ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋ ಟ್ರೈಬರ್ಗ್ ಪಾಯಿಂಟ್ ಆಫ್ ವ್ಯೂನ ಈ ಒಂದು Black Forest ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಥರ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಬಾಯ್.